ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
NarendraModi की, भारतीय जनता पार्टी की, जेडीएस पार्टी की, बी एस येडियूरप्पा की, विजेंद्र की, एच डी देवेगौड़ा की, कुमारस्वामी की, malleshbabu की।
ಏನಿವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಶುಕ್ರವಾರ ನಡೆಯಲಿರುವ ಚುನಾವಣೆಯ ಅಂಗವಾಗಿ NGHulkuru ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ ಕೂಡ ಮನೆ ಮನೆಗೆ ತರುವಂಥ ಪ್ರಚಾರ ಮಾಡುವಂಥ ಸಂದರ್ಭ ನಮ್ಮ ಎಲ್ಲ ಮುಖಂಡರು ಹಮ್ಮಿಕೊಂಡಿದ್ದೀವಿ. ನಮ್ಮ ಗಂಧಡಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಗೋವಿಂದ ರೆಡ್ಡನವರು ಮತ್ತು ನಮ್ಮ ಗೋಪಾಲಣ್ಣನವರು ಮತ್ತು ಪ್ರಕಾಶ್ ಅವರು ಮತ್ತು ಗೌರಿ ಅವರು ಎಲ್ಲ ಕೂಡ ಸಹಕಾರದಿಂದ ಮನೆ ಮನೆಗೆ ಹೋಗಿ ನಮ್ಮ ಏನು ಜೆ ಡಿ ಎಸ್ನ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಎಂ malleshbabu ಪರವಾಗಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಆ, ದೇಶದ ಚುನಾವಣೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಭಾವಿಸಿದ್ದೀವಿ. ಎಲ್ಲ ಯುವಕರು ಮತ್ತು ಎಲ್ಲ ತಾಯಂದರು ಮತದಾರರು ಕೂಡ ಒಂದೇ ಕೂಗು ಏನಂತಂದ್ರೆ ದೇಶದ NarendraModi ಅವರು ಮತ್ತೊಂದು ಸಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ನಾವು ಪಾಂಪ್ಲೆಟ್ ತಗೊಂಡು ಮೋದಿನ ಅಂತ ಕೇಳ್ತಾರೆ ಜನ. ವಾಲಂಟಿಯರ್ಗೆ ಅವರೇ ಇವತ್ತು ಮೋದಿಗೆ ಓಟ್ ಹಾಕ್ಬೇಕು ಅಂತೇಳಿ ವಾಲಂಟಿಯರ್ ಆಗಿದ್ದಾರೆ. ಆದ್ರೆ ನಾವು ನಮ್ಮೆಲ್ಲ ಜವಾಬ್ದಾರಿ ಇದೆ ಏನಂತಂದ್ರೆ ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಅಲಯನ್ಸ್ ಆಗಿರೋದ್ರಿಂದ ಜನಕ್ಕೆ ಸ್ವಲ್ಪ ಕನ್ಫ್ಯೂಸ್ ಇದೆ. ನಾವು ಜೆ ಡಿ ಎಸ್ಗೆ ಮತವನ್ನು ಕೊಡಬೇಕು, ಆ ಕ್ರಮ ಸಂಖ್ಯೆ ಎರಡು, ಆ ತೆನೆವತ್ತ ಮಹಿಳೆಯ ಮಹಿಳೆಗೆ ನಮ್ಮ ಮತವನ್ನು ಕೊಡಬೇಕು ಅಂತೇಳಿ ನಾವು ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಮುಖಂಡರು ಕೂಡ ಮನೆ ಮನೆಗೆ ತಲುಪಿಸುವಂತ ಕೆಲಸ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ನಮ್ಮ NGHulkuru ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನಮ್ಮ malleshbabu ಅವರಿಗೆ ಅವ್ರನ್ನ ಮತ್ತು ಇಡೀ ಜಿಲ್ಲೆಯಿಂದ ಅತಿ ಹೆಚ್ಚು ಮತಗಳಿಂದ ಅವನ ಜಯಶೀಲನಾಗಿ ಮಾಡಿ ನಾವು ಕೋಲಾರ ಜಿಲ್ಲೆಯಿಂದ ಒಬ್ಬ ಸಂಸದರನ್ನು ಪಾರ್ಲಿಮೆಂಟ್ಗೆ NarendraModi ಅವರ ಕೈ ಬಲ ಕೈ ಬಲಪಡಿಸೋದಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ನಾವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ಮಾಧ್ಯಮದವರು ಕೂಡ ಈಗಾಗಲೇ ಎಲ್ಲ ಕಡೆನೂ ದೇಶದ ಪರವಾಗಿ ಕೂಡ ಮತ್ತು ಮೋದಿಯವರ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿ ಪರವಾಗಿ ಕೂಡ ಅತಿ ಹೆಚ್ಚಾಗಿ ಪ್ರಚಾರ ಮಾಡ್ತಾರೆ. ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ವಾಲಂಟ್ರಿಯಾಗಿ ಯಾರು ಕೂಡ ಇಲ್ಲಿ ಆ, ನೀವು ಬರಬೇಕು ಅವ್ರು ಬರಬೇಕು ಅಂತ ಹೇಳಿ ವಾಲಂಟ್ರಿಯಾಗಿ ಇವತ್ತು ಮೋದಿಯವರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ malleshbabu ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅವ್ನ ಜಲಶನ ಮಾಡ್ತೀವಿ ಅಂತೇಳಿ ನಾನು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದಾಗ ಹೋಗಿ ಪಾಂಪ್ಲೆಟ್ ಕೊಡೋಷ್ಟ್ರೊಳಗಡೆ ಯಾರು ಮೋದಿಗೆ ಓಟು ಅಂತ ಕೇಳ್ತಾ ಇದ್ದಾರೆ. ಯಾಕಂತಂದ್ರೆ ಜನಕ್ಕೆ ಕೂಡ ಗೊತ್ತಾಗಿದೆ ಈ ದೇಶವನ್ನು ರಕ್ಷಣೆ ಮಾಡುವಂಥದ್ದು ಏಕೈಕ ನಾಯಕ ಅಂತಂದ್ರೆ ಅದು NarendraModi ಅಂತ ಹೇಳ್ಬಿಟ್ಟು ಜನರು ಬಹಳ ಖುಷಿಯಿಂದ ಮತ್ತು ಅವರು ನಮ್ಗೆ ಕೊಡುವಂಥ ಆ ಪ್ರತಿಕ್ರಿಯೆಯಿಂದ ತುಂಬಾ ಖುಷಿ ಆಗ್ತಾ ಇದೆ. ಅವರು NarendraModiಗೆ ಓಟ್ ಹಾಕೋದು ತುದಿಗಾಲು ನಿಂತಿದ್ದಾರೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಎನ್ ಡಿ ಎ ಅಭ್ಯರ್ಥಿ ಅಂದ್ರೆ ಇವತ್ತು ಹತ್ತು ವರ್ಷಗಳಲ್ಲಿ NarendraModi ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಕಿಸಾನ್ ಸನ್ಮಾನ್ ಯೋಜನೆ ಆಗಿರ್ಬೋದು, ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಆ ಅಟಲ್ ಬಿಹಾ ಅಟಲ್ ಪೆನ್ಷನ್ ಯೋಜನೆ ಆಗಿರ್ಬೋದು, ಇವತ್ತು ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ರಾಮ ಮಂದಿರವನ್ನು ಭವ್ಯ ರಾಮ ಮಂದಿರ ನಿರ್ಮಾಣ ಮಾಡಿ ದೇಶಕ್ಕೋಸ್ಕರ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇವತ್ತು NarendraModi ಅವರು ಕೊಟ್ಟಿರ್ತಕ್ಕಂಥ ಜಲ್ ಜೀವನ್ ಮಿಷನ್ ಆಗಿರ್ಬೋದು, ನನ್ನ ಪಂಚಾಯತಿಯಲ್ಲಿ ಎಂಟು ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ ಅಲ್ಲಿ ಇವತ್ತು ಯೋಜನೆಗಳಾಗಿದೆ. ಈಗಾಗಲೇ ಕದ್ರಿಗನಕೊಪ್ಪದಲ್ಲಿ ಕೂಡ ಕಾ ಯೋಜನೆ ಅಲ್ಲೇ ಕಾಮಗಾರಿ ಪ್ರಾರಂಭವಾಗಿ ಮುಕ್ತಾಯವಾಗಿದೆ. ನಮ್ಮ ಹಳ್ಳಿಗಳಿಗೂ ಕೂಡ ಇದು ಯೋಜನೆ ಇದೆ. ಈ ರೀತಿ ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಇವತ್ತು ಯಾಕೆ ಮೋದಿ ಓಟ್ ಕೊಡ್ಬೇಕಂತಂದ್ರೆ ಇವತ್ತು ಜ ಏನು ಇವತ್ತು ಎನ್ ಆರ್ ಜಿಯಲ್ಲಿ ಏನು ವರ್ಕ್ ಮಾಡ್ತೀವೋ ಅದೆಲ್ಲ NarendraModi ಅವರ ಅನುದಾನ ಅಂತ ಹೇಳ್ಬೋದು. ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಆಗಿರ್ಬೋದು, ರೈತರಿಗೆ ನೇರವಾಗಿ ಆರು ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಹಣವನ್ನು ಕೊಡ್ತಕ್ಕಂಥ ಯಾವ್ದನ್ನ ಇದ್ರೆ ಅದು ಏಕೈಕ ಸರ್ಕಾರ, ಅದು ಮೋದಿ ಸರ್ಕಾರ ಅಂತ ಹೇಳ್ಬೋದು. ಇವತ್ತು ಐದು ಲಕ್ಷದವರೆಗೂ ಕೂಡ ಆಯುಷ್ಮಾನ್ ಭಾರತ್ ಅಲ್ಲಿ ಇವತ್ತು ಏನೇ ಚಿಕಿತ್ಸೆಗೋಸ್ಕರ ಕೂಡ ಐದು ಲಕ್ಷ ರೂಪಾಯಿ ಫ್ರೀಯಾಗಿ ಇವತ್ತು ಸೌಲಭ್ಯವನ್ನು ಕೊಟ್ಟಿರ್ತಕ್ಕಂಥದ್ದು NarendraModi ಅವರಾಗಿರ್ಬೋದು, ಅಟಲ್ ಪೆನ್ಷನ್ ಆಗಿರ್ಬೋದು. ಈ ರೀತಿ ನಾವು ನೋಡ್ತಾ ಹೋದಾಗ ನೂರಾರು ಯೋಜನೆ ಕೊಟ್ಟಿರ್ತಕ್ಕಂಥ NarendraModi ಅವರಿಗೆ ನಾವು ಮತವನ್ನು ಕೊಡಬೇಕು ಅಂತೇಳಿ ನಾವು ಎಲ್ಲರೂ ಕೂಡ ಒಟ್ಟಾಗಿ ನಾವು ಕೆಲಸ.
ಏನಿವತ್ತು NGHulkuru ಗ್ರಾಮ ಪಂಚಾಯತಿಯ ವತಿಯಿಂದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು ಮತ್ತು ಕಾರ್ಯಕರ್ತರು ಎನ್ ಡಿ ಎ ಅಭ್ಯರ್ಥಿಯಾದಂಥ ಎಂ ಮಲ್ಲೇಶ್ ಬಾಬುರವರ ಪರವಾಗಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಎಲ್ಲ ಹದಿನಾಲ್ಕು ಗ್ರಾಮಗಳಲ್ಲಿ ನಾವು NarendraModiಯ ಹೆಸರು ಹೇಳ್ತಾ ಮತ್ತು ಮಾಡಿರುವಂತಹ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ತಿಳಿಸ್ತಾ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಗ್ ಸಿಗ್ತಾ ಇದೆ. ಅತಿ ಹೆಚ್ಚು ಮತಗಳಿಂದ ನಮ್ಮ ಏಳು ಬೂತ್ಗಳಲ್ಲಿ ಲೀಡ್ ಬರ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಭರವಸೆ ಕೊಟ್ಟಿದ್ದಾರೆ ಜನ. ಈ NGHulkuru ಗ್ರಾಮ ಪಂಚಾಯತಿಯಿಂದ ಹೆಚ್ಚು ಲೀಡ್ ಕೊಡಿ ಕೊಡುವಂತಹ ಎಲ್ಲ ಕಾರ್ಯತಂತ್ರಗಳು ಮಾಡ್ತೀವಿ. ಅದಕ್ಕೆ ರೂಪುರೇಷೆಗಳನ್ನೇನು ಮಾಡಬೇಕು ಎಲ್ಲ ಮುಖಂಡರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಸ್ಟೆಪ್ ತಗೊಂಡು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಲೀಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ಪ್ರತಿ ಮನೆಗೂ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ತಾಯಂದರು ವಾಲಂಟಿಯರ್ಗೆ ಬಂದು ನಾವು NarendraModi ಅವರಿಗೆ ವೋಟ್ ಮಾಡ್ತೀವಿ, ಅವರು ಒಳ್ಳೆ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಿದ್ದಾರೆ, ಒಳ್ಳೆ ಕನೆಕ್ಟಿವಿಟಿ ಕೊಡ್ತಿದ್ದಾರೆ ರಾಷ್ಟ್ರ ರಾಷ್ಟ್ರ ಮಧ್ಯೆ, ಮತ್ತು ಎಲ್ಲ ರಾಜ್ಯಗಳಿಗೆ ಏನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಭೇದ ಭಾವ ಇಲ್ಲದೆ ಪ್ರತಿಯೊಂದು ರಾಜ್ಯ ಮಟ್ಟದಲ್ಲೂ ಪರ್ಸೆಂಟೇಜ್ ವೈಸ್ ಏನು ಅನುದಾನ ಸೇರಬೇಕಾಗುತ್ತೋ ಆ ಅನುದಾನವನ್ನು ಕಟ್ಟುಕಡೆಯ ರಾಷ್ಟ್ರ ರಾಜ್ಯಕ್ಕೂ ನೀಡ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ಆರು ಸಾವಿರ ರೂಪಾಯಿಗಳನ್ನು ಪ್ರತಿ ರೈತರಿಗೂ ತಲುಪುವಂಥ ಕೆಲಸ ಮಾಡ್ತಿದ್ದಾರೆ. ಈ ಕಾಂಗ್ರೆಸ್ ಅವರು ಗ್ಯಾರಂಟಿಗಳನ್ನು ಕೊಟ್ಟು ಕೆಲವೊಬ್ಬರಿಗೆ ಮಾತ್ರ ಸೀಮಿತವಾದಂತಹ ಗ್ಯಾರಂಟಿಗಳಾಗಿದೆ ಅದು. ತಾಯಂದ್ರೆಲ್ಲ ಹೇಳ್ತಿದ್ದಾರೆ ನಮ್ಗೆ ಬರ್ತಾ ಇಲ್ಲ, ಬರೀ ಸುಳ್ಳು ಭರವಸೆಗಳನ್ನು ಕೊಟ್ಟು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಹತ್ರ ಮತ ಪಡೆದು ಅವರು ಸರ್ಕಾರ ನಡೆಸ್ತಿದ್ದಾರೆ. ಆದರೆ ನಾವು ಈ ಸಲ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ತಾಯಂದ್ರು ಬಂದು ಹೇಳ್ತಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ರೈತರು ಏನು ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾಲ್ಕು ಸಾವಿರ ಬರ್ತಾ ಇತ್ತು ನಮ್ಮ ಕರ್ನಾಟಕ ರಾಜ್ಯದಿಂದ, ಅದನ್ನು ಖಂಡಿತ ಕಡಿತಗೊಳಿಸಿದ್ದಾರೆ. ಅದಕ್ಕೆ ಪ್ರತಿ ರೈತರು ಸಹ ನಮಗೆ NarendraModi ಅವರು ಆರು ಸಾವಿರ ಹಾಕ್ತಿದ್ದಾರೆ, ರಾಜ್ಯ ಮಟ್ಟದಿಂದ ಬರುವಂತಹ ನಾಲ್ಕು ಸಾವಿರ ರೂಪಾಯಿ ಕಡಿತಗೊಳಿಸಿದೆ. ಅದಕ್ಕೆ ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಈ ನಿಟ್ಟಿನಲ್ಲಿ ಕಲಿಸ್ತೀವಿ, ಪಾರ್ಲಿಮೆಂಟ್ಗೆ ಮಲ್ಲೇಶ್ ಬಾಬುರವ್ರನ್ನ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಒಳ್ಳೆ ನಿರ್ಧಾರ ಕೊಡ್ತಿದ್ದಾರೆ. ಜೈ ಹಿಂದ್.
ಅಷ್ಟೇ ನಾಳೆಗೂ ಅಷ್ಟೇ ಇಲ್ಲಿ ಬಿಜೆಪಿಯ ಭದ್ರಕೋಟೆನೆ. ಐದು ಗ್ಯಾರಂಟಿಗಳಲ್ಲಿ ಜನರನ್ನು ಸುಳ್ಳು ಭರವಸೆಗಳಲ್ಲಿ ಅವರು ಮತವನ್ನು ಪಡೆದಿದ್ದಾರೆ. ಜನಕ್ಕೆ ಗೊತ್ತಾಗಿದೆ ಅವರ ಐದು ಯೋಜನೆಗಳು ಏನು ಯಾವ ರೀತಿ ಕೊಟ್ಟಿದ್ದಾರೆ ಅಂತೇಳಿ. ಇವತ್ತು ನಾವು ಕದ್ರಿಗೆ ಮತ ಪ್ರಚಾರ ಮಾಡಿದಾಗ ಅಲ್ಲಿ ತಾಯಂದ್ರು ಕೂಡ ಹೇಳಿದ್ರು, ಇವತ್ತು ನಮ್ಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ, ಅವತ್ತು ಸುಳ್ಳೆಯಲ್ಲಿ ಮತವನ್ನು ತಗೊಂಡೋದ್ರು, ಇವತ್ತು ಮತ್ತೆ ಅವ್ರು ಬಂದ್ರೆ ಅವ್ರಿಗೆ ಸರಿಯಾದ ಪಾಠವನ್ನು ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಮತದಾರರು ತಿಳಿಸ್ತಾ ಇದ್ದಾರೆ.
ಎನ್ ಡಿ ಎ ಮೈತ್ರಿ ಮಲ್ಲೇಶ್ ಬಾಬುವನ್ನ ನಾವು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸ್ತೇವೆ ಅಂತ ಹೇಳ್ಬಿಟ್ಟು ನಾವು ಪರ ನಮ್ಮೂರ ಪರವಾಗಿ ನಾವು ಹೇಳ್ತಾ ಇದ್ದೀವಿ. ಯಾಕಂತಂದರೆ ಮೋದಿ ಮಾಡಿರ್ತಕ್ಕಂಥ ಎಲ್ಲ ಯೋಜನೆಗಳು, ಸುಮಾರು ಯೋಜನೆಗಳು ಈ ಕರೋನಾ ಟೈಮಿಂದ ಕೂಡ ಸುಮಾರು ನಮಗೆ ಸುಮಾರು ಯೋಜನೆಗಳು ನಮಗೆ ಅನುಕೂಲವಾಗಿದೆ. ಅದರಿಂದ ನಾವು ಮಲ್ಲೇಶ್ ಬಾಬುಗೆ ಹಾಕೋಣ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ವಿ.
ತಾಕಿ ಇವತ್ತು ನಾವೆಲ್ಲ ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವ್ರಿಗೆ ಎಲ್ಲ ನಮ್ಮ NGHulkuru ಪಂಚಾಯತಿಯಿಂದ ಎಲ್ಲ ಒ ಬಿ ಸಿ ಹಾಗೂ ಎಲ್ಲ ನಮ್ಮ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಹಳ್ಳಿ ಹಳ್ಳಿಗೂ ಹೋಗಿ ಮತವನ್ನು ಕೇಳ್ತಾ ಇದ್ದೀವಿ. ಏಕೆಂತಂದರೆ ಈಗ ಸ್ವಲ್ಪ ಎಲ್ಲನೂ ಬಿ ಜೆ ಪಿ ಮೋದಿ ಅನ್ನೋ ಒಂದು ಇದರಲ್ಲಿದ್ದಾರೆ. ಈಗ ನಮಗೆ ಈಗ ಜೆ ಡಿ ಎಸ್ ಇದಾಗಿದೆ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಹೂವಿನ ಗುರುತು ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇಲ್ಲ ನಾವು ತನೆಯತ್ತ ಮಹಿಳೆ ಆ ಗುರುತಿಗೆ ಓಟ್ ಹಾಕಬೇಕು ಅಂದ್ಬಿಟ್ಟು ಎಲ್ಲ ಊರಲ್ಲಿ ಎಲ್ರಿಗೂ ತಿಳಿಸಿ ಹೀಗೆ ವೋಟ್ ಮಾಡಬೇಕು ಅಂತೇಳಿ ಇದು ಮಾಡ್ತಾ ಇದ್ದೀವಿ.
NGHulkuru ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೋಟ್ಕೃಷ್ಣಪುರ, ಕದ್ರಿಗಾನ್ಕುಪ್ಪ, ಪೂಗಾಣಲ್ಲಿ, ಮೂರ್ನಾಲ್ಕು ಊರಿನಲ್ಲಿ ಪ್ರಚಾರ ಮಾಡೋದ ವೇಳಕ್ಕೆ ವೇಳೆ ನಾವು ಮನೆಗೆ ಭೇಟಿ ನೀಡಿದಾಗ ಮನೆಯವರು ತಾಯಂದಿರು ಮತ್ತು ಅಣ್ಣ ತಮ್ಮಂದಿರು ಎಲ್ಲ ಅವರೇ ವಾಲಂಟ್ರಿಯಾಗಿ ನಾವು ಮೋದಿಯನ್ನು ನೋಡಿ ಮತ ಕೊಡ್ತೀವಿ, ನಾನ್ನೂರು ಸೀಟ್ ಅವ್ರ ಗುರಿ ಏನು ಇಟ್ಕೊಂಡಿದ್ದಾರೆ ಅದಕ್ಕೆ ತಲುಪೋದಕ್ಕೆ ನಮ್ಮಿಂದ ನಮ್ಮ ಒಂದು ಮತ ಇಲ್ಲಿಂದ ಕೋಲಾರ ಜಿಲ್ಲೆಯಿಂದ ಒಂದು ಸಂಸದರನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಅವರೇ ವಾಲಂಟ್ರಿಯಾಗಿ ಹೇಳ್ತಾ ಇದ್ದಾರೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಅವ್ರು ಮಾಡಿರ್ತಕ್ಕಂತಹ ಹಲವಾರು ಅಭಿವೃದ್ಧಿಗಳನ್ನು ಅವರೇ ವಾಲಂಟ್ರಿಯಾಗಿ ಹೇಳ್ತಾರೆ. ನಾವು ಮನವರಿಕೆ ಮಾಡೋಕೆ ಮೊದಲೇ ಅವರೇ ಹೇಳ್ತಾ ಇದ್ದಾರೆ. ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅಣ್ಣವ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವ್ರೇನು ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೋ ಆ ಐದು ಗ್ಯಾರಂಟಿಯಲ್ಲಿ ಅವ್ರು ಕೊಟ್ಟಿರೋದು ಐದು ಗ್ಯಾರಂಟಿ ಸ್ವಲ್ಪ ಜನಕ್ಕೆ ಸಕ್ಸಸ್ ಆಗಿದೆ, ಸ್ವಲ್ಪ ಜನಕ್ಕೆ ಇನ್ನೂ ಸ್ವಲ್ಪ ಜನಕ್ಕೆ ಬರೋದಿದೆ, ಬರ್ತದ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಪಾಣಿ ತಗೋಬೇಕು, ಒಂದು ನೆಮ್ಮದಿ ಕೇಂದ್ರದಲ್ಲೋ ಇಲ್ಲ ಎಲ್ಲಾದ್ರೂ ಒಂದು ಪಾಣಿ ತಗೋಬೇಕು ಅಂದ್ರೆ ಹದಿನೈದು ರೂಪಾಯಿ ಇತ್ತು, ಈಗ ಅದು ಮೂವತ್ತು ರೂಪಾಯಿ ಆಗಿದೆ. ಮತ್ತೆ ಒಂದು ವಂಶವೃಕ್ಷ ತಗೋಬೇಕು ಅಂದ್ರೆ ಮೂವತ್ತು ರೂಪಾಯಿ ಆಗಿದೆ. ಜನನ ಮರಣ ಪ್ರಮಾಣ ತಗೋಬೇಕು ಅಂದ್ರೆ ಮೂವತ್ತು ರೂಪಾಯಿ ಆಗಿದೆ. ಒಂದು ಎಣ್ಣೆ ಎಣ್ಣೆ ಕುಡಿಯೋರಿಗೆ, ಎಣ್ಣೆ ಪ್ರಿಯರಿಗೆ ಅಲ್ಲಿ ಕೂಡ ಅದು ಸುಮಾರು ದುಡ್ಡನ್ನ ಹೆಚ್ಚು ಹೆಚ್ಚು ಮಾಡಿದ್ದಾರೆ, ಮೂವತ್ತು ರೂಪಾಯಿ ಮೇನು ಹೆಚ್ಚು ಮಾಡಿದ್ದಾರೆ ಒಂದು ಕ್ವಾರ್ಟರ್ ಮೇಲೆ. ಒಂದು ಎಡಗೈಯಲ್ಲಿ ಕೊಟ್ಟು ಬಲಗೈಯಲ್ಲಿ ತಗೊಂತ ಇದ್ದಾರೆ. ಯಾವುದೇ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಇಲ್ಲ. ಅದೇ ಹಿಂದಿನ ಸರ್ಕಾರ ಬೊಮ್ಮಾಯಿ ಸಾಹೇಬ್ರ ಸರ್ಕಾರ ಇರ್ಬೋದು, ಯಡಿಯೂರಪ್ಪನ ಸರ್ಕಾರ ಇರ್ಬೋದು, ಈಗ ಈ ಪಂಚಾಯಿತಿಗೆ ಹಲವಾರು ಸಿ ಸಿ ರೋಡ್ಗಳಾಗಿರ್ಬೋದು, ಮಶಾಣ ಅಭಿವೃದ್ಧಿ ಆಗಿರ್ಬೋದು, ಜಲ ಜೆ ಜೆ ಎಂ ಯೋಜನೆ ಆಗಿರ್ಬೋದು, ಮತ್ತು ಇಲ್ಲಿ ಸಬ್ಟೇಷನ್ ಸುಮಾರು ರೈತರು ಪಾಪ ರಾತ್ರಿ ಹೊತ್ತು ಮನೆಗಳಲ್ಲಿ ಮಲಗ್ತಾ ಇಲ್ಲ, ಹೋಗಿ ತೋಟದ ಹತ್ರ ಮಲಗ್ತಾ ಇದ್ರು. ಈಗ ಅದನ್ನೆಲ್ಲ ತಪ್ಪಿಸಿದ್ದು ಈ ಒಂದು ಬಿಜೆಪಿ ಸರ್ಕಾರ. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇಂಧನ ಸಚಿವರಾಗಿದ್ದಾಗ ಯಾವಾಗ ಮತ್ತೆ ತಂದು ಕೊಟ್ಟಿದ್ದಂತಹ ಯೋಜನೆಗಳು ಅವೆಲ್ಲ. ಆದ್ರಿಂದ ಅವೆಲ್ಲ ಅವೆಲ್ಲವನ್ನು ಮುಂದಿಟ್ಟು ನಾವು ಜನರ ಮತ ಕೇಳೋದು ಕೇಳ ಕೇಳಿದಾಗ ಅವರೇ ವಾಲಂಟಿಯರ್ ಹೇಳ್ತಾ ಇದ್ದಾರೆ, ನಾವು ಬಂದು ಮತ ಮಾಡ್ತೀವಿ, ಜೆ ಡಿ ಎಸ್ ಮತ ಮಾಡ್ತೀವಿ, ಇಲ್ಲಿಂದ ನಮ್ಮ ಒಂದು ಓಟು ಲೋಕಸಭೆ ಅಭ್ಯರ್ಥಿಗೆ ಒಂದು ಓಟು ಅವ್ರು ಗೆಲ್ತಾರೆ, ಅಲ್ಲಿಂದ ಅವ್ರೊಂದು ಓಟು ನಾನೂರು ಅವರು ಏನು ಗುರಿ ಇಟ್ಟಿದ್ದಾರೆ ನರೇಂದ್ರ ಸನ್ಮಾನ್ಯ NarendraModi ಸಾಹೇಬರು, ಆ ಗುರಿಯನ್ನು ತಲುಪೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾನೂರು ಸೀಟ್ ಗೆಲ್ಲೇ ಗೆಲ್ತೀವಿ.